Hi friends, welcome back to the new video. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ಅಲಸಂದೆ ಕಟ್ ಮಾಡ್ತಿದ್ದಾರೆ, ಹಾರ್ವೆಸ್ಟ್ ಮಾಡ್ತಿದ್ದಾರೆ ಮಿಷಿನ್ ಅಲ್ಲಿ. ಹಂಗಾಗಿ ಇವತ್ತು ಅಲಸಂದೆ ಕಟ್ ಮಾಡೋ ಮಿಷಿನ್ ಒಳಗೆ ಬಂದಿದ್ದೀವಿ.
ನೋಡ್ಬೋದು ನೀವಿಲ್ಲಿ ಇವರು ಅಲಸಂದೆನ ಮಿಷಿನಲ್ಲಿ ಕಟ್ ಮಾಡಿಸಿಲ್ಲ, ಫಸ್ಟು ಕೂಲರ್ನ ಹಚ್ಚಿ ಕೀಳ್ಸಿದ್ದಾರೆ ಅಷ್ಟು ಹೊಲದ ಫುಲ್ಲು. ಕೀಳ್ಸಿದಾದ್ಮೇಲೆ ಮೆದೆ ಮಾಡಿ ಮೂರು ದಿವಸ ಒಣಾಕಿ ಆದಮೇಲೆ ಮಿಷಿನ್ಗೆ ಹಾಕ್ತಿದ್ದಾರೆ. ಇದನ್ನ ರಾಗಿ ಥರನೇ ಕೊಯ್ಸ್ಬೋದು, ಆದರೆ ರಾಗಿ ಥರ ಕೊಯ್ಸಿದ್ರೆ ಅಲಸಂದೆ ಕಾಳು ಅಷ್ಟು ಸೂರೆ ಆಗ್ತವೆ ಹೊಲದ ತುಂಬ, ಮಿಷಿನ್ ಒಳಕ್ಕೆ ಹೋಗಲ್ಲ. ಮಿಷಿನ್ ಕಟ್ ಮಾಡೋ ರಭಸಕ್ಕೆ ಕಾಳುಗಳೆಲ್ಲ ಚೆಲ್ತಾವೆ, ಹೊಲದಾಗೆ ಬೀಳ್ತವೆ. ಹಂಗಾಗಿ ಇವರು ಈ ಥರ ಈ ಟೆಕ್ನಿಕ್ ಉಪಯೋಗಿಸಿದ್ದಾರೆ. ಈ ಟೆಕ್ನಿಕ್ ಉಪಯೋಗಿಸಿರೋದು ಎಷ್ಟು ಅನುಕೂಲ ಐತೆ ಅಂದರೆ ಅರ್ಧಕ್ಕರ್ಧ ಕಾಳುಗಳು ಹೊಲದಾಗೆ ಚೆಲ್ತಿರೋದು ತಪ್ಪಿತೆ. ನೋಡ್ಬೋದು ಯಾವ ಥರ ತಗೊಂತೈತೆ ಮಿಷಿನ್ ಒಳಕ್ಕೆ ಅಂತ. ಇದು ಹಸಿ ಇರಬಾರ್ದು ಜಾಸ್ತಿ ಅಲಸಂದೆ ಬಳ್ಳಿ, ಹಸಿ ಇದ್ದರೆ ಇಲ್ಲೇ ಮಿಷಿನ್ ಕಟ್ಕೊಂತತೆ ಅಗಲಗಲ. ಹಾಗಾಗಿ ಒಂದು ಮೂರ್ನಾಲ್ಕು ದಿವಸ ಒಣಗಿದ್ರೆ ಭಾರಿ ಬೆಟ್ರು ಇದು. ಇವರು ತಗ್ ತೆಗ್ದು ರಾಶಿ ಮೆದೆನ ತಗ್ ತೆಗ್ದು ಹಾಕ್ತಿದ್ದಂಕ್ಲೆ ಮಿಷಿನ್ನು ಮುಂದಕ್ಕೆ ಹೋಗ್ತಿರ್ತತೆ. ನೋಡಿ ಇಲ್ಲಿ ಯಾವ ಥರ ಹಾಕ್ತಿದ್ದಾರೆ ಅಂತ. ಸೇಮ್ ಇದು ಹಿಂದೆಗಡೆ ಮೆದೆಗಳು ಬೀಳ್ತಿರ್ತವೆ ಕಟ್ ಮಾಡಿ ಆಗಿರೋದು ಅಲಸಂದೆದು. ಇದ್ರ ಪ್ರೋಸೆಸ್ ಎಲ್ಲ ಬಂದ್ಬಿಟ್ಟು ಸೇಮ್ ಟು ಸೇಮ್ ರಾಗಿ ಭತ್ತದ ಥರನೇ, ಆದರೆ ಇದು ಕಾಳು ಸೂರ್ಯ ಆಗ್ತವೆ ಅಂತ ಈ ಥರ ಮಾ ಮೆಥಡ್ ಯೂಸ್ ಮಾಡಿದ್ದಾರೆ ಇವರು. ನೋಡಿ ಇಲ್ಲಿ ಜಾಸ್ತಿ ಹಾಕ್ಬಾರ್ದು ನೀವು, ಜಾಸ್ತಿ ಹಾಕಿದ್ರೆ ಮಿಷಿನ್ ಸ್ಟ್ರಕ್ ಆಕತ್ತೆ. ಅದಕ್ಕೆ ವೆಯ್ಟ್ ಮಾಡಿ ಸ್ವಲ್ಪ ಸ್ವಲ್ಪನೇ ಎರಡು ಅಟ್ ಎ ಟೈಮ್ ಎರಡೆರಡು ಪಟ್ಟು ಹಾಕಂಗಿಲ್ಲ, ಒಬ್ಬೊಬ್ಬರೇ ಒಂದೊಂದು ಪಟ್ಟು ಹಾಕಬೇಕು. ಖಾಲಿ ಆದ ತಕ್ಷಣ ಹಾಕಿಬಿಟ್ರೆ ಭಾರಿ ಬೆಟ್ರು, ಜಲ್ದಿ ಆಗುತ್ತೆ. ಇದು ಬೆಳಗಾಂ ಸೈಡಿಂದ ಬಂದಿರೋ ಮಿಷಿನ್ಗಳು ಇವೆಲ್ಲ, ನಮ್ಮೂರ ಸೈಡ್ ಏನಿರಲ್ಲ, ಬೆಳಗಾಂ ಸೈಡಿಂದ ಬಂದಿದ್ದಾವೆ. ನಾವು ಇದನ್ನು ಎಕರೆ ಲೆಕ್ಕಕ್ಕೆ ಕೊಟ್ಟಿದ್ದೀವಿ, ಎರಡು ಸಾವಿರದ ಏಳ್ನೂರು ರೂಪಾಯಿ ಎಕರೆ ಹಂಗೆ ಮಾತಾಡಿ ಕೊಟ್ಟಿರೋದು. ಅಲಸಂದೆ ಕಾಯಿ ನೋಡ್ಬೋದು ಯಾವ ಥರ ಫುಲ್ ಒಣಗಿದೆ ಬಳ್ಳಿ ಎಲ್ಲ ಕಾಳುಗಳು. ಹಂಗಾಗಿ ಇದು ಒಳ್ಳೆ ಚೆನ್ನಾಗೈತೆ. ಮೇಗಳದು ಟಬ್ಬು ಲೋಡ್ ಆಯ್ತು, ಈಗ ಅಲಸಂದೆನ ಅನ್ಲೋಡ್ ಮಾಡ್ತಿದ್ದಾರೆ. ಈಗ ನೋಡಿ ಯಾವ ಥರ ಬರ್ತಿದೆ ಅಲಸಂದೆ. ಸೇಮ್ ಮೊನ್ನೆ ರಾಗಿ ವಿಡಿಯೋ ಹಾಕಿದ್ನಲ್ಲ, ಅದೇ ಮಿಷಿನಲ್ಲಿ ಒಡ್ಸಿರೋದು ಇದನ್ನೂ. ಹಾಗಾಗಿ ಬನ್ನಿ ಮೇಲೆ ತೋರಿಸ್ತೀನಿ ನೋಡಿ ಇಲ್ಲಿ ಯಾವ ಥರ ಫುಲ್ ತುಂಬಿತ್ತು, ಈಗೆಲ್ಲ ಖಾಲಿ ಆಗ್ತೈತೆ. ಸ್ಟ್ರಕ್ ಆಗಿಬಿಟ್ಟೈತೆ ಮಿಷಿನ್ನು. ಮಾಯಿಶ್ಚರ್ ಕಂಟೆಂಟ್ ಅಲಸಂದೆಲಿ ಜಾಸ್ತಿ ಹಸಿ ಇರೋದ್ರಿಂದ ಒಂದು ಸ್ವಲ್ಪ ಮಿಷಿನ್ ಸ್ಟ್ರಕ್ ಆಗಿಬಿಟ್ಟಿದೆ. ಕಾಳುಗಳು ಸ್ವಲ್ಪ ಹಸಿ ಇರೋದ್ರಿಂದ ಇಲ್ಲಿ ಕಟ್ಕೊಂಬಿಟ್ಟಿದೆ, ಇದು ಹೊರಕ್ಕೆ ಬರುತ್ತಲ್ಲ ಆ ಇದರಲ್ಲಿ ಅದನ್ನು ಅದಕ್ಕೆ ಕ್ಲೀನ್ ಮಾಡ್ತಿದ್ದಾರೆ.
ನೋಡಿ, ಇಲ್ಲೇ ಕಟ್ಕೊಂಡಿರೋದು ಇದು.
ಒಳಗೆ ತಿರ್ಗಾ ಶಾಫ್ಟ್ ಕೂಡ ಸ್ಟ್ರಕ್ ಆಗೋಷ್ಟು ಕಟ್ಕೊಂಬಿಟ್ಟಿದೆ. ಲೋಡ್ ಜಾಸ್ತಿ ಆಗಿ ಹಸಿರೋದ್ರಿಂದ ಹಾಗಾಗಿ ಕಟ್ಕೊಂಡಿದೆ. ಅದನ್ನ ಸ್ಪಾನರ್ ಸ್ಕ್ರೂ ಡ್ರೈವರ್ ಇಟ್ಟು ರೊಟೇಷನ್ ಮಾಡ್ತಿದ್ದಾರೆ, ಆದ್ರೂ ಅದು ಬರಂಗಿಲ್ಲ.
ನಿಧಾನ ಅಣ್ಣ.
ನೋಡಿ.
ಅಲ್ಲಿ ಅಲ್ಲೊಂದು ಟವಲ್. ಕಾಳುಗಳನ್ನಷ್ಟು ತೆಗೆದು ರಿಪೇರಿ ಮಾಡಿದ್ದಾಯ್ತು. ಈಗ ರೆಡಿ. ನೋಡಿ, ಮತ್ತೆ ಸ್ಟಾರ್ಟ್ ಆಯ್ತು ಮೆಷಿನ್. ಈಗ ಕರೆಕ್ಟಾಗಿ ಬರ್ತಿದ್ದಾವೆ. ಭಾಳ ಸ್ಟ್ರಕ್ ಆಗಿತ್ತಲ್ಲ, ಹಾಗಾಗಿ. ಇವೊಂದು ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಅಲಸಂದೆ ಕಾಳಾಗಿದ್ದಾವೆ. ಯಾರಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ಅಲಸಂದೆ ಕಾಳಿಗೆ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ thank you ಅಂತ ಹೇಳ್ತಾ, ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ ಅಂತ ಹೇಳ್ತೀನಿ.